ಬೆಲೆ ಏರಿಕೆಗೆ ಸಂಬಂಧಪಟ್ಟಂತಹ ಹೋರಾಟಗಳಿರ್ಬೋದು, ಇವೆಲ್ಲವುದನ್ನು ಕಾಂಗ್ರೆಸ್ ಪಕ್ಷ KPCC ಅಧ್ಯಕ್ಷರು ಕೊಟ್ಟಂತಹ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಮಾಡಿದ್ದಾಗ, ಭಾರತ್ ಜೋಡೋ ಕಾರ್ಯಕ್ರಮನ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ಯಶಸ್ವಿಯಾಗಿ ನಾವೇ ಅದನ್ನು ಸಂಘಟನೆ ಮಾಡಿ ಆ ಥರದ್ದು ಮಾಡಿದ್ದಾಗ, ಅದಕ್ಕೆ ಬೇಕಾದಂತ ಖರ್ಚು ವೆಚ್ಚಗಳನ್ನೆಲ್ಲ ಪ್ರತಿಯೊಂದರಲ್ಲೂ ಕೂಡ ನಮ್ಮ ಮೈ ಮೇಲೆ ಹಾಕೊಂಡು ನಾವೇ ಮಾಡ್ಕೊಂಡು ಬಂದಿದ್ದಾಗ, ನೀವು ಸೌಜನ್ಯಕ್ಕಾದ್ರೂ ಕೂಡ ಈ ಕ್ಷೇತ್ರನ ನಾವು ರೈತ ಸಂಘಕ್ಕೆ ಬಿಟ್ಕೊಡ್ತಿದೀವಿ, ನಿಮ್ಮ ಅಭಿಪ್ರಾಯ ಏನು? ಬಿಟ್ಕೊಡೋದು ಸೂಕ್ತವಾ, ಹೌದಾ ಅಲ್ವಾ, ಬೇಕಾ ಬೇಡವಾ, ಇಲ್ಲ ಈ ಸಾರಿ ಹಂಗ್ ಬಿಟ್ಕೊಡೋದ್ರಿಂದ ಒಳ್ಳೇದಾಗ್ತದೆ, ನಾವು ಅಧಿಕಾರಕ್ಕೆ ಬರ್ಬೇಕಾಗಿದೆ, ಸೊ ಹಾಗಾಗಿ ನಾವು ಜನತಾದಳನ ಸೋಲಿಸ್ಲೇಬೇಕಾಗಿರೋದ್ರಿಂದ ಈ ಸಾರಿ ಇಬ್ರು ಕಂಟೆಸ್ಟ್ ಮಾಡಿ ಅಧ್ವಾನ ಮಾಡ್ಕೋಬೇಡಿ, ಹಾಗಾಗಿ ನಾವು ರೈತ ಸಂಘಕ್ಕೆ ಬಿಟ್ಕೊಳ್ಳೋಣ ಅನ್ನೋ ತೀರ್ಮಾನ ನಿಮ್ದೇನಾದ್ರು ಇದ್ರೆ ನೀವು ಚರ್ಚೆ ಮಾಡ್ಬೇಕಾಗಿತ್ತಾ ಬೇಡವಾ? ನೀವು ಯಾವುದನ್ನು ಚರ್ಚೆ ಮಾಡಲಿಲ್ಲ. ಯಾಕೆಂದ್ರೆ ಕಾರ್ಯಕರ್ತರಾಗ್ಲಿ ಸ್ಥಳೀಯರಾಗ್ಲಿ ನಿಮ್ಗಳಿಗೆ ಗುಲಾಮರು. ನೀವ್ ಹೆಂಗ್ ಹೆಂಗ್ ಹೇಳ್ತೀರಿ ಹಂಗಂಗ್ ಕೇಳ್ಕೊಂಡು ಕುಣಿಬೇಕಾಗಿರುವಂತಹ ಕೀಲ್ಗೊಂಬೆಗಳು ಇವರು ಅನ್ನೋ ಅಭಿಪ್ರಾಯದಲ್ಲಿ ನೀವು ಮುಗಿಸಿದ್ರಿ. ಆಯ್ತು, ಈಗಷ್ಟೇ ಪ್ರಾರಂಭ ಆಗಿದೆ, ನನ್ನ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅನ್ನೋದಾದ್ರೆ ನಾವು ಬಿಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ಹೇಳಿ ದರ್ಶನ್ ಪುಟ್ಟಣ್ಣಯ್ಯ ಬಂದು ನನ್ನ ಹತ್ರ ಕೇಳ್ಕೊಂಡಾಗ ವಿತೌಟ್ ಸೆಕೆಂಡ್ ಥಾಟ್ ದರ್ಶನ್ ಪುಟ್ಟಣ್ಣಯ್ಯನ್ಗೆ ನಾನು ಹೇಳಿದ್ದು ಒಂದೇ ಮಾತು, ನನ್ನ ಮನಸ್ಸು ಇನ್ನೂ ಸ್ವಲ್ಪ ಕಹಿಯಾಗಿದೆ, ಇನ್ನೊಂದು 2-3 ದಿವಸ ಅಷ್ಟೇ ನನಗೆ ಅವಕಾಶ ಬೇಕಾಗಿರೋದು, ಇನ್ನು 2-3 ದಿವಸ ಆಗ್ತಿದ್ದಂಗೆ ನಾನೇ ಬರ್ತೀನಿ, ನೀನ್ ಇನ್ನೊಂದ್ಸಾರಿ ಬಂದು ನನ್ನನ್ನು ಕರೆಯೋ ಅವಶ್ಯಕತೆ ಇಲ್ಲ, ನಾನು ಬರ್ತೀನಿ, ನಿನಗೆ ಸಪೋರ್ಟ್ ಮಾಡೋದು ಗ್ಯಾರಂಟಿ, ಆದ್ರೆ ಇನ್ನ 2-3 ದಿವಸ ನನಗೆ ಬರಕ್ಕಾಗಲ್ಲ, ನಾನು ಇನ್ನೊಂಚೂರು ನನ್ನ ಮನಸ್ಸು ತಿಳಿ ಆಗ್ಬೇಕು. ಇದೇ ಮಾತನ್ನ ಹೇಳಿದೆ. ಹೊಳಲುನಲ್ಲಿ ಪಾದಯಾತ್ರೆ ಪ್ರಾರಂಭ ಮಾಡಿದ್ರು, ರೈತ ಸಂಘದ ಪಾದಯಾತ್ರೆ ಪ್ರಾರಂಭ ಆಯ್ತು. ಆದ್ರೆ ಇನಾಗ್ರೇಷನ್ ಮುಗಿಸಿ ನಾನು ಕೂಡ ಮೇಲ್ಕೋಟೆಯವರಿಗೆ ಪಾದಯಾತ್ರೆನಲ್ಲಿ ಭಾಗಿಯಾಗಿ, ಅದಾದ್ಮೇಲೆ ಯಾರ ಒಬ್ಬರಿಂದನೂ ಕೂಡ ಒಂದು ಹೇಳಿಕೆನೂ ಕೂಡ ಕೇಳಿಸ್ಕೊಳ್ಳದೆ, ಒಬ್ಬರ ಮಾತನ್ನು ಕೇಳದೆ ನನ್ನ ಪಾಡಿಗೆ ನಾನು ದುದ್ದ ಹೋಬಳಿ ಮತ್ತೆ ಮೇಲ್ಕೋಟೆ ಹೋಬಳಿ ಕೆಲವು ಭಾಗಗಳಲ್ಲಿ ನಾನು ನನ್ನ ಕ್ಯಾಂಪೇನ್ ಅನ್ನ ಮಾಡಿದೆ. ವಿಶೇಷವಾಗಿ ದುದ್ದ ಹೋಬಳಿಯ ನನ್ನ ಜನನ ಇವತ್ತಿಗೂ ನಾನು ಮರೆಯೋ ಹಾಗಿಲ್ಲ. ಅವ್ರು ತೋರಿಸಿರುವಂತಹ ಪ್ರೀತಿ ಆಗಿರ್ಬೋದು, ಅಭಿಮಾನ ಆಗಿರ್ಬೋದು, ನನ್ನ ಮಾತಿಗೆ ಬೆಲೆ ಕೊಟ್ಟ ರೀತಿ ಇರ್ಬೋದು. 12,500 ಮತಗಳ ಅಂತರದಿಂದ ದುದ್ದ ಹೋಬಳಿನಲ್ಲಿ ಈ ಹಿಂದಿನ ಶಾಸಕರು ಪುಟ್ಟರಾಜು ಏನ್ ಲೀಡ್ ಇದ್ರು ಅದನ್ನ 700-800 ಓಟ್ಗಳವರೆಗೆ ಲೀಡ್ ತರ್ತೀವಿ ಅಂದ್ರೆ ಹತ್ತತ್ರ 12,000 ಓಟ್ಗಳನ್ನ ಮೆಟ್ತೀವಿ ಅನ್ನೋದಾದ್ರೆ ನಾವು ನಿಜವಾಗ್ಲೂ ನಾವು ಆ ಶ್ರಮ ಹಾಕಿ ಹಾಕಿರ್ತೀವಿ.